ಹಾಯ್ ಸ್ನೇಹಿತರೆ, ಟ್ರೆಡಿಷ್ನಲ್ ಕಿಚನ್ಗೆ ಸ್ವಾಗತ. ಇಂದು ನಾವು ಆ್ಯಪಲ್ ಖೀರನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. 2 ಆ್ಯಪಲ್ಗಳನ್ನು ತೆಗೆದುಕೊಳ್ಳಿ, ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಮೇಲೆ ಇರುವ ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದ್ರ ಮೇಲೆ ಇರುವಂಥ ಸಿಪ್ಪೆಯನ್ನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೆಗೆದುಕೊಳ್ಳಿ. 2 ಆ್ಯಪಲ್ಗಳನ್ನು ತೆಗೆದುಕೊಳ್ಳಿ. 2 ಆ್ಯಪಲ್ಗಳನ್ನು ತೆಗೆದುಕೊಂಡು ಅವು ಎರಡನ್ನು ತುರಿಬೇಕು. ಚೆನ್ನಾಗಿ ತುರಿದ್ಬಿಟ್ಟು ಸ್ಮ್ಯಾಶ್ ಮಾಡಬೇಕು. ಅದನ್ನು ಚೆನ್ನಾಗಿ ತುರಿದು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಇನ್ನೊಂದು ಕಡೆ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಎಲ್ಲ ಕಟ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಈ ಕಡೆ ಇದು ಸ್ಟವ್ ಮೇಲೆ ಬಾಣಲೆಯನ್ನು ಇಟ್ಟು ಅದಕ್ಕೆ ಡ್ರೈ ಫ್ರೂಟ್ಸು ಮತ್ತು ಶಾವಿಗೆಯನ್ನು ಹುರಿಬೇಕಲ್ಲ, ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ 2 ಟೀ ಸ್ಪೂನ್ ತುಪ್ಪ ಹಾಕಿಬಿಟ್ಟು ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕಬೇಕು. ನೋಡಿ, ಇವಾಗ ಬಿಸಿ ಆಗ್ತಾ ಇದೆ. ಇವಾಗ ಬಿಸಿ ಆಗಿದೆ. ಇದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಹೀಗೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ಸೈಡಲ್ಲಿ ತೆಗೆದುಕೊಂಡು ಇಟ್ಕೊಳ್ಳೋಣ. ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕಿ ಫ್ರೈ ಮಾಡಿಬಿಟ್ಟು ಗೋಡಂಬಿ, ಬಾದಾಮಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟ್ ಬೌಲ್ನಲ್ಲಿ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಇವಾಗ 2 ಟೀ ಸ್ಪೂನಷ್ಟು ಶಾವಿಗೆ, ಸ್ವಲ್ಪನೇ ಶಾವಿಗೆ ತೆಗೆದುಕೊಂಡು ಅದನ್ನು ಕೂಡ ತುಪ್ಪದಲ್ಲಿ ಹುರಿಬೇಕು. ಚೆನ್ನಾಗಿ ಹುರಿದ್ಬಿಟ್ಟು ತೆಗಿಬೇಕು. ಮತ್ತು ಇದು ಆ್ಯಪಲ್ ಏನು ಇದನ್ನು ಮಾಡಿರ್ತೀವಲ್ಲ, ತುರಿದಿರ್ತೀವಲ್ಲ, ಅದನ್ನು ತುಪ್ಪದಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಆ್ಯಪಲ್ ನೋಡಿ ಯಾವ ಥರ ಅಂದರೆ ನಾನು ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಅದನ್ನು ಕೂಡ ತುಪ್ಪದಲ್ಲಿ ಹುರಿಬೇಕು. ಆ್ಯಪಲನ್ನು ತುರಿದಿರ್ತೀವಲ್ಲ ಅದು ಹುರಿಬೇಕು ತುಪ್ಪದಲ್ಲಿ ಚೆನ್ನಾಗಿ. ಅದು ಎಲ್ಲ ಹಸಿ ಸ್ಮೆಲ್ ಇರುತ್ತಲ್ಲ ಅದೆಲ್ಲ ಹೋಗಬೇಕು, ಆ ಥರ ಹುರಿಬೇಕು.
ಹುರಿತಾ ಹುರಿತಾ ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ಸಕ್ಕರೆನ ಹಾಕಬೇಕು. ಇವಾಗ ಹುರಿತಾ ಹುರಿತಾನೆ ಅದಕ್ಕೆ ಸ್ವಲ್ಪ 2 ಟೀ ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. 2 ಟೀ ಸ್ಪೂನಷ್ಟು, ಯಾಕಂದರೆ ಅದು ಆ್ಯಪಲ್ ಸಿಹಿಯಾಗಿರುತ್ತಲ್ಲ, ಹಾಗಾಗಿ ಸಕ್ಕರೆನ ನೋಡಿ ಹಾಕಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕಿಕೊಳ್ಬೇಕು. ಯಾಕಂದರೆ ಆ್ಯಪಲ್ ಸಿಹಿಯಾದ ಆ್ಯಪಲನ್ನೇ ತೆಗೆದುಕೊಳ್ಳಿ, ಹುಳಿಯಾಗಿರೋದನ್ನು ತೆಗೆದುಕೊಳ್ಬೇಡಿ. ಸ್ವೀಟಾಗಿರುವಂಥ ಆ್ಯಪಲನ್ನೇ ತೆಗೆದುಕೊಂಡು ಮಾಡಬೇಕು. ಅದಕ್ಕೆ 2 ಟೀ ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಬಾಣಲೆಯಲ್ಲಿ ಬಾಡಿಸ್ಬೇಕು. ಬಾಡಿಸ್ಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟು ಇವಾಗ ಇನ್ನೊಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಡೋಣ. ಇಟ್ಬಿಟ್ಟು ಅದಕ್ಕೆ 2 ಗ್ಲಾಸಷ್ಟು ಹಾಲು ಹಾಕಬೇಕು. ಬಿಸಿ ಮಾಡಿಟ್ಟಿರುವಂಥ ಹಾಲನ್ನು ಹಾಕಬೇಕು, 2 ಗ್ಲಾಸಷ್ಟು ಹಾಕಿಬಿಟ್ಟು ಅದು ಚೆನ್ನಾಗಿ ಬಿಸಿ ಆಗಬೇಕು. ಕುದಿ ಕುದಿ ಬರೋವರೆಗೂ ಅದನ್ನು ಸ್ಟವ್ ಮೇಲೆ ಇಡಬೇಕು. ಚೆನ್ನಾಗಿ ಅದು ಕುದ್ದು ಮೇಲೆ ಬರುತ್ತಲ್ಲ, ಆವಾಗ ಅದಕ್ಕೆ ವರ್ಮಿಸ್ಲಿ ಅಂದರೆ ಶಾವಿಗೆಯನ್ನು ಹಾಕಬೇಕು. ಚೆನ್ನಾಗಿ ಹಾಲು ಕುದ್ದು ಮೇಲೆ ಬರಬೇಕದು. ಬಂದಾದಮೇಲೆ ಅದಕ್ಕೆ ಬರ್ತಾ ಇದೆ ನೋಡಿ. ಇವಾಗ ಅದಕ್ಕೆ MTR ಶಾವಿಗೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಅದು ಚೆನ್ನಾಗಿ ಅದು ಕೂಡ ಕುದಿಬೇಕು. ಶಾವಿಗೆ ಎಲ್ಲ ಚೆನ್ನಾಗಿ ಸ್ಮೂತಾಗಿ ಕುದಿಬೇಕು ಅದು ಶಾವಿಗೆ. ಆ ಥರ ಚೆನ್ನಾಗಿ ಕುದಿಯೋವರೆಗೂ ಕೈ ಆಡಿಸ್ತಾ ಇರಬೇಕು. ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಈ ಥರ ಚೆನ್ನಾಗಿ ಕುದಿಬೇಕು. ಅದ್ರಲ್ಲಿ ಹಾಕಿದ್ದೀವಲ್ಲ ಶಾವಿಗೆ, ಅದು ಚೆನ್ನಾಗಿ ಕುದ್ದಾದ್ಮೇಲೆ ಅದಕ್ಕೂ 2 ಟೀ ಸ್ಪೂನಷ್ಟು ಸಕ್ಕರೆನ ಹಾಕಬೇಕು. ಸಕ್ಕರೆನ ನೋಡಿಕೊಂಡು ಹಾಕಿ, ಯಾಕಂದರೆ ಆ್ಯಪಲ್ ಸಿಹಿಯಾಗಿರುತ್ತಲ್ವ, ಅದಕ್ಕೆ.
ಸಿಹಿಯಾದ ಆ್ಯಪಲನ್ನೇ ತೆಗೆದುಕೊಳ್ಬೇಕು, ಯಾಕಂದರೆ ಖೀರಲ್ವ ಇದು ಸ್ವೀಟು, ಹಾಗಾಗಿ ಸಿಹಿಯಾದ ಆ್ಯಪಲನ್ನೇ ತೆಗೆದುಕೊಳ್ಬೇಕು. ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಕರಗುವವರೆಗೂ. ಸಕ್ಕರೆ ಚೆನ್ನಾಗಿ ಕರಗಿ ಆದಮೇಲೆ ಅದು ಆ್ಯಪಲ್ ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಇವಾಗ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಅದರಲ್ಲಿ ಮಿಕ್ಸ್ ಮಾಡಬೇಕು, ಹಾಲಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ಕಾಣ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ ನೋಡಿ ಖೀರ್, ಆ್ಯಪಲ್ ಖೀರ್. ಇವಾಗ ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕಬೇಕು. ಚಿಟಿಕೆಯಷ್ಟು ಏಲಕ್ಕಿ ಪುಡಿ ಸೇರಿಸಾಗಿದೆ. ಇವಾಗ ನೆಕ್ಸ್ಟ್ ಡ್ರೈ ಫ್ರೂಟ್ಸನ್ನು ಹಾಕೋಣ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಖೀರ್, ಎಲ್ಲ ರೆಡಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಡ್ರೈ ಫ್ರೂಟ್ಸ್ ಹಾಕಿ ಆಗಿದೆ ನೋಡಿ. ಓಕೆ, ಚೆನ್ನಾಗಿ ಕಾಣಿಸ್ತಾ.